ಹರೇ ಶ್ರೀನಿವಾಸ. ನಿಮಗೆಲ್ಲರಿಗೂ ಇವತ್ತೊಂದು ಸಂತೋಷದ ನಾನು ವಿಷಯ ಹೇಳೋಕ್ಕೋಸ್ಕರ ಬಂದಿದ್ದೀನಿ. ಏನಪ್ಪ ಅದು ಸಂತೋಷದ ವಿಚಾರ ಅಂತ ನೀವು ಅಂದ್ಕೊಂಡಿರ್ಬೋದು. ಇದು ಗೊತ್ತಿರೋರ್ಗಲ್ಲ, ಗೊತ್ತಿಲ್ದಿರೋರ್ಗೆ ಹೇಳ್ತಾ ಇರೋದು ನಾನು. ಗೊತ್ತಿರೋರು ಯಾರು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಏನು ಗೊತ್ತಾ, ತುಂಬ ಜನ ಮಹಿಳೆಯರು ಮೇಡಮ್ನವರೇ ನನಗೆ ಗುರುಮಂತ್ರ ಮಾಡೋದು ಹೇಳ್ಕೊಡಿ, ಹೇಗೆ ಹೇಳ್ಕೊಡ್ಬೇಕು, ನಾವು ಕೆಲಸಕ್ಕೆಲ್ಲ ಹೋಗ್ತೀವಿ, ಗುರುಮಂತ್ರ ಮಾಡೋಕ್ಕೆ ಟೈಮ್ ಇಲ್ದಿದ್ರು ಕೂಡ ಗದಾನಾರಾಯಣ ಮುದ್ರೆ ಹಚ್ಕೊಳ್ಳೋದು, ಉದ್ಕುಂಕುಮ ಹಚ್ಕೊಳ್ಳೋದು, ಅರ್ಶಿನ ಹಚ್ಕೊಳ್ಳೋದು ಇಷ್ಟೇ. ಮತ್ತು ಎಲ್ಲೆಲ್ಲಿ ಗದಾನಾರಾಯಣ ಮುದ್ರೆ ಹಚ್ಕೋಬೇಕು ಅನ್ನೋದನ್ನು ಹೇಳ್ಕೊಡಿ ಮೇಡಮ್ ಅಂತ ಪಾಪ ತುಂಬ ವರ್ಷದಿಂದ ನನಗೆ ಕೇಳ್ತಾಯಿದ್ರು. ಅದು ಭಗವಂತ ನನ್ನಲ್ಲಿ ನಿಂತು ಮಾಡಿಸ್ಬೇಕಲ್ವ, ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲ. ಅದರಿಂದ ಇವತ್ತು ನಾನು ಬರೀ ಸಿಂಪಲ್ಲಾಗೆ ಗುರುಮಂತ್ರ ಮಾಡ್ಕೊಳ್ಳೋದು, ಅದು ನಾನು ಮುಂದೆ ಮುಂದೆ ವಿಡಿಯೋ ಹಾಕ್ತೀನಿ. ಈಗ ಸದ್ಯಕ್ಕೆ ಇದು ಹಚ್ಕೊಂಡೇ ನೀವು ಮುಂದಿನ ಕಾರ್ಯಕ್ರಮ ನೀವು ಮಾಡಬೇಕು. ಮತ್ತು ಕೆಲ್ಸಕ್ಕೆ ಹೋಗೋರು ಗೋಪಿಚಂದನ ಗದಾನಾರಾಯಣ ಮುದ್ರೆ ಹಚ್ಕೊಂಡು ನೀವು ಮುಂದಿನ ಕೆಲಸ ನೀವು ಮಾಡಬೇಕು. ಅದಕ್ಕೆ ನಾನು ಸಂಕ್ಷಿಪ್ತವಾಗಿ ಒಂದು ಚುಟುಕಾಗಿ ನಾನು ನಿಮ್ಗೆ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಮೊದಲಿಗೆ ಏನು ಮಾಡಬೇಕು ಗೊತ್ತಾ? ನೀವು ಮೈ ತೊಳ್ಕೊಳ್ಬೇಕು. ಮೈ ತೊಳ್ಕೊಳ್ಬೇಕು ಅಂದರೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿಕೊಂಡು ನಾವು ಹೆಣ್ಮಕ್ಳು ಸ್ವಲ್ಪ ಸ್ನಾನ ಅಂತ ಅನ್ನಬಾರ್ದು, ಅದೆಲ್ಲ ಗಂಡಸ್ರು ಹೇಳೋದು. ನಾವು ಮೈ ತೊಳ್ಕೊಳ್ಬೇಕು ಅಂತ ಹೇಳಬೇಕು. ಮೈ ತೊಳ್ಕೊಂಡು ಬಚ್ಚಲ ಮೇಲಿಂದ ಬಂದ ತಕ್ಷಣ ಅಲ್ಲೇ ಎಲ್ಲಾದರೂ ನೀವು ಅದು ಅಡ್ಜಸ್ಟ್ಮೆಂಟ್ ಮಾಡಬೇಕು, ಅದು ನಿಮಗೆ ಗೊತ್ತು. ಕುಂಕುಮ ಡಬ್ಬಿ ಇಟ್ಕೊಂಬಿಡಿ, ತಕ್ಷಣ ಒಂದು ಕ್ಷಣನೂ ಬರೀ ಹಣೆಯಲ್ಲಿ ಇರಬಾರ್ದು, ಗೊತ್ತಾಯ್ತಾ? ಮೈ ತೊಳ್ಕೊಂಡು ಬಂದು ನೀವು ಒಂದು ತುಂಡು ಅಂದರೆ ಸೀರೆ ಸುಮ್ಮನೆ ಸುತ್ಕೊಂಡು ಬಂದಿರ್ತೀರಲ್ಲ, ಒಂದು ಕಾಟನ್ ಸೀರೆ ಇಟ್ಕೊಂಡು ಸುತ್ಕೊಂಡು ಬಂದ ತಕ್ಷಣ ಒಂದು ಚೂರು ಕುಂಕುಮ ಹಚ್ಕೊಂಬಿಡ್ಬೇಕು. ಆಮೇಲೆ ನೀವು ರೇಷ್ಮೆ ಸೀರೆ ಉಟ್ಕೋಬೇಕು. ಪಾಪ ನಿಮ್ಮಲ್ಲಿ ರೇಷ್ಮೆ ಸೀರೆ ಇಲ್ಲ ಅಂದರೆ ನಿಮ್ಮಲ್ಲಿ ಒಗ್ದಿದ್ದ ಬಟ್ಟೆ ಯಾವುದಿದೆಯೋ, ದೇವರು ನಿಮ್ಗೆ ಯಾವ್ದು ಕೊಟ್ಟಿದ್ದಾನೋ ಅದೇ ಇದೆ ಅಂತಲ್ಲ, ಒಟ್ಟಿನಲ್ಲಿ ಒಗ್ದಿದ್ದ ಬಟ್ಟೆ ಹಾಕ್ಕೊಂಡು ನೀವು ಬ್ಲೌಸಲ್ಲೂ, ಎಷ್ಟೋ ಜನ ಬ್ಲೌಸ್ ಇಲ್ಲದೆ ನೀವು ಹಾಗೇನೆ ಸೀರೆ ಸುತ್ತಕೊಂಡು ಅಡುಗೆ ಮನೆಗೆ ಹೊಟ್ಟೋಗ್ತಾರೆ, ಏನೋ ಗೋಪಿಚಂದನ ಹಚ್ಕೊಂಡ್ಬಿಡ್ತಾರೆ. ನಾನು ತುಂಬ ಜನ ಕೇಳಿದ್ದೀನಿ, ಇಲ್ಲ ಅನ್ಬೇಡಿ. ಅದರಿಂದ ಬ್ಲೌಸ್ ಅನ್ನೋದು ಮುತ್ತೈದೆಯವರಿಗೆ ಮಂಗಳ ವಸ್ತ್ರ ಆದರು, ಗೊತ್ತಾಯ್ತಾ? ಮುತ್ತೈದೆಯರು ಬ್ಲೌಸ್ ಇಲ್ಲದೆ ಏನೂ ಮಾಡಬಾರ್ದು. ಅದಕ್ಕೆ ನೋಡಿ, ಮೈ ತೊಳ್ಕೊಳ್ಬೇಕಾದ್ರೆ ಬ್ಲೌಸನ್ನು ತೆಗೆದು ಸೀರೆಗೆ ಇಲ್ಲಿ ಸೆಕ್ಕಿಸ್ಕೋತಾರೆ, ಅಂದರೆ ಇಲ್ಲಿಗೆ ಹಿಂಗೆ ಸೆಕ್ಕಿಸ್ಕೊಂಡು ನೀವು ಮೈ ತೊಳ್ಕೊಳ್ತಾರೆ. ಎಷ್ಟೋ ಜನ ಬ್ಲೌಸ್ ಹಾಕ್ಕೊಂಡು ನದಿ ತೀರದ ಸ್ನಾನ ಮಾಡ್ತಾರೆ. ಯಾವತ್ತೂ ಮುತ್ತೈದೆಯರು ಹಂಗೆ ಮಾಡಬೇಡಿ. ಸೆರಗನ್ನ ನೀಟಾಗಿ ಹೊದ್ಕೊಂಡು ಬ್ಲೌಸ್ ತೆಗೆದು ಆ ಈ ತುದಿ ಇರುತ್ತಲ್ಲ, ಈ ತುದಿಗೆ ಗಂಟು ಹಾಕ್ಕೊಂಡು ಹಿಂಗೆ ಸೊಂಟಕ್ಕೆ ಸೆಕ್ಕಿಸ್ಕೊಂಡು ನದಿ ಸ್ನಾನ ಮಾಡಬೇಕು, ಗೊತ್ತಾಯ್ತಾ? ಅದ್ರ ಬಗ್ಗೆ ನಾನು ನದೀಲಿ ಹೇಗೆ ಸ್ನಾನ ಮಾಡಬೇಕು ಅನ್ನೋದನ್ನು ಮುಂದೆ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಗೋಪಿಚಂದನ ಹೇಗೆ ಹಚ್ಕೊಳ್ಳೋದು, ಮತ್ತು ಗದಾನಾರಾಯಣ ಮುದ್ರೆ ಹೇಗೆ ಹಚ್ಕೊಳ್ಳೋದು, ಎಲ್ಲೆಲ್ಲಿ ಹಚ್ಕೊಳ್ಳೋದು, ಮತ್ತು ಉದ್ದು ಕುಂಕುಮ ಹಚ್ಕೊಳ್ಳೋದ್ರ ಬಗ್ಗೆ ನಾನು ಹೇಳ್ತೀನಿ. ಈಗ ನೀವು ಮೈ ತೊಳ್ಕೊಳ್ಳೋಕ್ಕಿಂತ ಮುಂಚೆ ತಲೆ ಬಾಚ್ಕೊಂಬಿಡ್ಬೇಕು. ಏನಪ್ಪ ಮೇಡಮ್ನವ್ರು ಹೀಗೆ ಹೇಳ್ಬಿಟ್ರು ಅಂತ ಅಂದ್ಕೊಳ್ಬಾರ್ದು. ತಲೆ ಬಾಚ್ಕೊಂಡು ಮೈ ತೊಳ್ಕೊಂಡು ನೀವು ಸೀರೆ ತುಂಡು ಸೀರೆ ಸುತ್ತಕೊಂಡು ಒಂಚೂರು ಕುಂಕುಮ ಹಚ್ಕೊಂಡು ಬಂದು ನೀವು ಏನು ಒಗ್ದಿದ್ದ ಬಟ್ಟೆ ಇದೆಯೋ ಅದನ್ನು ಕಚ್ಚೆ ಹಾಕ್ಕೊಂಡು ನೀವು ಒಂದು ಕಡೆ ಕೂತ್ಕೊಂಡ್ಬಿಡ್ಬೇಕು. ಏನಾದರೂ ನಿಮ್ಮಲ್ಲಿ ಏನಿದೆಯೋ ಅದನ್ನು ಆಸನ ಅಂತಾರಲ್ಲ, ಅದನ್ನು ನೀವು ಹಾಕ್ಕೊಂಡು ಕೂತ್ಕೋಬೋದು. ನಾನು ದಾವಳಿ ಹಾಕ್ಕೊಂಡಿದ್ದೀನಿ, ಪುಟ್ಟದು ದಾವಳಿ ಅಂತ ಸಿಗುತ್ತೆ ನೋಡಿ, ನಾನು ತೋರಿಸ್ತೀನಿ. ಇದು ದಾವಳಿ ಅಂತ ಸಿಗುತ್ತೆ, ಇದನ್ನು ನಾನು ಹಾಸ್ಕೊಂಡಿದ್ದೀನಿ. ನೀವು ನಿಮ್ಗೇನು ಅನುಕೂಲ ಇದೆಯೋ ನೀವು ಅದನ್ನು ಹಾಕ್ಕೊಂಡು ಕೂತ್ಕೊಳ್ಳಿ. ಕಚ್ಚೆ ಹಾಕ್ಕೊಂಡು ಕೂತ್ಕೋಬೇಕು, ಮತ್ತು ಹಣೆಯಲ್ಲಿ ಕುಂಕುಮ ಇರಬೇಕು, ಮರಿಬಾರ್ದು. ಈಗ ನೀವು ಏನೇನು ಇಟ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಇದೊಂದು ನಿಮ್ಮಲ್ಲಿ ಏನಿದೆ, ಹಿತ್ತಾಳೆ ಆದರೂ ಸರಿಯೇ, ತಾಮ್ರ ಆದರೂ ಸರಿಯೇ, ಬೆಳ್ಳಿ ಆದರೂ ಸರಿಯೇ, ಅದೇ ಇದೆ ಅಂತಲ್ಲ. ಆದರೆ ಸ್ಟೀಲ್ದು ಅಕಸ್ಮಾತ್ ಮನೇಲಿ ಇಟ್ಕೊಂಡ್ರೆ ಉಪಯೋಗಿಸಿರೋದು ಇಟ್ಕೋಬೇಡಿ, ನೀವು ಉಪಯೋಗಿಸಿರೋದು ಇಟ್ಕೋಬಾರ್ದು. ಹೊಸದೇನಾರು ಇದ್ದರೆ ಇಟ್ಕೊಳ್ಳಿ. ಏಕೆಂದರೆ ನಿಮ್ಮ ನಿಮ್ಮ ಮನೇಲಿ ಏನೇನೋ ಇರುತ್ತೆ ಗೊತ್ತಿಲ್ಲ ಪಾಪ ಅಲ್ವಾ, ನಿಮ್ಮ ಅನುಕೂಲ. ಒಟ್ಟಿನಲ್ಲಿ ನಿಮಗೇನು ನಾನು ಗೋಪಿಚಂದನ ಗದಾ ಮುದ್ರೆ ಹಚ್ಕೋಬೇಕು ಅನ್ನೋದು ನಿಮ್ಮದು ಕಾನ್ಸೆಪ್ಟ್ ಇರುತ್ತೆ, ಆದರೆ ಪದಾರ್ಥಗಳು ನಿಮ್ಮಲ್ಲಿ ಇರಲ್ಲ. ಅದರಿಂದ ನೋಡಿ, ನಮ್ಮ ಮನೇಲಿ ಇವಾಗ ನಿಮ್ಮಲ್ಲಿ ಏನಿದೆಯೋ ಹೊಸದಾಗಿರೋದು ಉಪಯೋಗಿಸ್ಕೊಳ್ಳಿ. ನೋಡಿ, ಇವಾಗ ನಾನು ಇದನ್ನು ಇಟ್ಕೊಂಡಿದ್ದೀನಿ. ಇದೊಂದು ಪಂಚಪಾತ್ರೆ, ಇದೊಂದು ಇದು ಅರ್ಗೆ ಬಿಡೋದಕ್ಕೆ ನೋಡಿ, ಇದಕ್ಕೆ ಉದ್ಧರಣೆ ಅಂತ ಕರೀತಾರೆ, ಇದು ನೀವು ಸೌಟು ಅಂತ ಕರಿತೀರ, ಸರಿನಾ? ಆಮೇಲೆ ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ ಇಟ್ಕೋಬೇಕು. ಒಂದು ಪುಟ್ಟ ತಟ್ಟೆಲಿ ಏನು ಇಟ್ಕೋಬೇಕು, ವಿಷ್ಣು ಪಾದ ಕಾಣಿಸ್ತಾ ಇದೆಯಾ ನೋಡಿ, ವಿಷ್ಣು ಪಾದ ಕಾಣಿಸ್ತಾ ಇದೆಯಾ? ಪುಟ್ಟದಾಗಿ ನಿಮ್ಮಲ್ಲಿ ಬೆಳ್ಳಿದಿದ್ರು ಸರಿಯೇ, ಇಲ್ಲ ಯಾವುದಿದೆಯೋ ಅದು ಸರಿಯೇ, ಪುಟ್ಟು ತಟ್ಟೆಲಿ ಬೆಳ್ಳಿ ಪಾದ ಇಟ್ಕೋಬೇಕು. ಆಮೇಲೆ ನೋಡಿ ಕೃಷ್ಣನ್ ಇಟ್ಕೋಬೇಕು. ಇದು ಅಷ್ಟೇ, ನಿಮ್ಮಲ್ಲಿ ಏನಿದೆಯೋ ದೇವ್ರು ಏನು ಕೊಟ್ಟಿದ್ದಾನೋ ಅದನ್ನ ಹಿಂಗೆ ಕೃಷ್ಣಲ್ಲಿ ಹಿಂಗೆ ಇಟ್ಕೊಂಬಿಟ್ಟು, ಗೊತ್ತಾಯ್ತಾ, ಇಲ್ಲಿ ಇಟ್ಕೋಬೇಕು, ಸರಿನಾ? ಮತ್ತು ಮುಖ್ಯವಾಗಿ ಗದಾನಾರಾಯಣ ಮುದ್ರೆ ಇಟ್ಕೋಬೇಕು. ನೋಡಿ ತೋರಿಸ್ತಾ ಇದ್ದೀನಿ, ಗದಾನಾರಾಯಣ ಕಾಣಿಸ್ತಾ ಇದೆಯಾ? ಇದು ಎಲ್ಲ ದೇವ್ರ ಪೂಜೆ ಸಾಮಗ್ರಿಗಳ ಅಂಗಡೀಲಿ ಸಿಗುತ್ತೆ. ಮತ್ತು ಗೋಪಿಚಂದನ, ಗೋಪಿಚಂದನ ಗದಾನಾರಾಯಣ ಮುದ್ರೆ ಇಟ್ಕೋಬೇಕು. ಇವಾಗ ಇದೆಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹೇಗೆ ಅಂದರೆ, ನೀವಿವಾಗ ಮೈ ತೊಳ್ಕೊಂಡು ಒಗ್ದಿದ್ದ ಬಟ್ಟೆ ಹಾಕ್ಕೊಂಡು ಕಚ್ಚೆ ಹಾಕ್ಕೊಂಡು ನೀವು ಕೂತಿದ್ದೀರ, ಹಣೆಯಲ್ಲಿ ಕುಂಕುಮ ಇದೆ, ಕಾಣಿಸ್ತಾ ಇದೆಯಾ? ಬರೀ ಹಣೆ ಯಾವತ್ತೂ ಇರಬಾರ್ದು. ಈಗ ನಾವು ಏನು ಮಾಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಆಮೇಲೆ ಎಲ್ಲ ದಿಕ್ಕಿನ ಹೆಚ್ಚಾಗಿ ಯಾವ ದಿಕ್ಕಿಗೆ ಕೂತ್ಕೋಬೇಕು? ಪೂರ್ವ ದಿಕ್ಕಿಗೆ ಮತ್ತು ಉತ್ತರ ದಿಕ್ಕಿಗೆ ಕೂತ್ಕೋಬೇಕು. ನೆನ್ ಇವಾಗ ನಾನು ಪೂರ್ವ ದಿಕ್ಕಿಗೆ ಕೂತಿದ್ದೀನಿ, ನೀವು ಉತ್ತರ ದಿಕ್ಕಿಗೂ ಕೂತ್ಕೊಂಡು ಮಾಡ್ಬೋದು. ಇವಾಗ ಏನು ಮಾಡಬೇಕು, ನಿರ್ಮಾಲ್ಯ ನಾವು ಮಾಡ್ಕೋಬೇಕು. ಯಜಮಾನರು ನಿರ್ಮಾಲ್ಯ ಎತ್ತಿಟ್ಟಿದ್ರೆ ನೀವು ಅದನ್ನು ತಗೊಂಡು ನೀವು ಗೋಪಿಚಂದನ ಶುರು ಮಾಡ್ಬೋದು. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಎಷ್ಟೋ ಜನ ಪಾಪ ಪೂಜೆಗಳು ನಡೆಯಲ್ಲ, ಅದಕ್ಕೆ ನಾನು ನೀವು ಆಚಮನಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿರ್ತೀರಲ್ಲ, ಇದನ್ನು ತಗೊಂಡು ವಿಷ್ಣು ಪಾದ ಮೇಲೆ ಕೃಷ್ಣ ಇದೆ ಅಲ್ವಾ, ನೀವು ಒಂದು ಉದ್ಧರಣೆ ಹಾಕಬೇಕು. ಶ್ರೀ ಕೃಷ್ಣಾಯ ನಮಃ ಶ್ರೀ ಶ್ರೀ ಕೃಷ್ಣಾಯ ನಮಃ ಶ್ರೀ ಶ್ರೀ ಕೃಷ್ಣಾಯ ನಮಃ ಶ್ರೀ ಹೀಗೆ ಅಂದ್ಕೊಂಡು ಕೃಷ್ಣನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕು. ಕಣ್ಗೊತ್ಕೊಂಡು ಒಂದು ಕಡೆ ಇಟ್ಟು, ಮತ್ತು ವಿಷ್ಣು ಪಾದನೂ ಅಷ್ಟೇ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಈ ಥರ ಕಣ್ಗೊತ್ಕೊಂಡು ಈ ಕಡೆ ಇಟ್ಕೊಂಡು ನೀವು ಏನು ಮಾಡಬೇಕು, ಇವಾಗ ಈ ನೀರನ್ನು ನೀವು ತೀರ್ಥ ಅಂತ ತಗೋಬೇಕು. ಮತ್ತು ನೀವು ಒಂಚೂರು ಕೈನ, ಏಕೆಂದರೆ ಎಂಜಲಾಗಿರುತ್ತಲ್ವ, ಈ ಕಡೆಗೆ ಹಾಕ್ಕೊಂಡು ಒಂದು ಬಟ್ಟೆ ಇಟ್ಕೊಂಡು ಒರೆಸ್ಕೋಬೇಕು. ಇದು ನಿರ್ಮಾಲ್ಯ ತೀರ್ಥ. ಈಗ ಏನು ಮಾಡಬೇಕು, ನೀವು ಗೋಪಿ ಚಂದನ ತಗೊಂಡು ಇದರಲ್ಲಿ ಒಂಚೂರು ಅದ್ದಿ ಒಂಚೂರು ನೋಡಿ, ಎಲ್ಲಿಂದ ಅಲ್ಲಿ ಹಚ್ಕೋಬಾರ್ದು. ಕೆಲವರು ಇಲ್ಲಿ ಹಚ್ಕೋತಾರೆ, ಇಲ್ಲಿ ಹಚ್ಕೊಳ್ಳೋದು ಗಂಡಸರು, ನೆನಪಲ್ಲಿ ಇಟ್ಕೊಳ್ಳಿ. ನಾವು ಹೆಣ್ಮಕ್ಳಾದ್ರಿಂದ ಇಲ್ಲಿ ಹಚ್ಕೋಬೇಕು. ಈ ಬೆಟ್ಟನ್ನು ಹಿಂಗೆ ಒಳಗಡೆ ಮಡಚಿ ಈಗ ನಾಲ್ಕು ಬೆರಳನ್ನ ಒಳಗಡೆ ಹಿಂಗೆ ಇಟ್ಕೊಂಡು ಹಿಂಗೆ ಬರುತ್ತೆ. ಆವಾಗ ಒಂಚೂರು ನೀರಲ್ಲಿ ಅದ್ದಿ ಒಂಚೂರು ಹಿಂಗೆ ಹಚ್ಕೋಬೇಕು. ಇವಾಗ ಗೋಪಿ ಚಂದನ ನಾನು ತೈತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಒಂಚೂರು ಅರ್ಶಿನ ಹಾಕೋಬೇಕು. ಯಾಕೆ ಅಂತಂದರೆ ಮುತ್ತೈದೆಯರು ಬರೀ ಗೋಪಿ ಚಂದನ ತೈದು ಹಚ್ಕೋಬಾರ್ದು ಅಂತ ಹೇಳ್ತಾರೆ. ಇವಾಗ ಗೋಪಿ ಚಂದನ ಹಚ್ ಈ ಥರ ತೆಯ್ಯುವಾಗ ಒಂದು ಮಂತ್ರ ಇದೆ. ಏನು ಅಂದರೆ,
ಗೋಪೀಚಂದನ ಪಾಪಘ್ನ ವಿಷ್ಣುದೇಹ ಸಮುದ್ಭವ ಚಕ್ರಾಂಕಿತ ನಮಸ್ತೇಸ್ತು ಧಾರಣಾನ್ ಮುಕ್ತಿದೋ ಭವ.
ಇವಾಗೆಲ್ಲ ಹಿಂಗೆ ಇಟ್ಕೊಂಡು ನಾವೇನು ಮಾಡಬೇಕು, ಚೂರು ಬೆಟ್ಟಲ್ಲಿ ಪುಡಿ ಕುಂಕುಮ ಇರುತ್ತಲ್ಲ, ಈ ಬೆಟ್ಟಲ್ಲಿ ಒಂಚೂರು ಹಿಂಗೆ ಮಾಡಿಕೊಂಡು ಇಲ್ಲಿಂದ ಹಿಂಗೆ ಹಚ್ಕೋಬೇಕು. ಆಮೇಲೆ ಇವಾಗ ನಾವು ಗದಾ ಮುದ್ರೆ ಹಚ್ಕೋಬೇಕು. ಕರೆಕ್ಟಾಗಿ ಮಧ್ಯದಲ್ಲಿ ಹಿಂಗೆ ಹಚ್ಕೋಬೇಕು. ಇದಕ್ಕೆಲ್ಲ ಮಂತ್ರ ಇದೆ, ನಾನು ಆಮೇಲೆ ಹೇಳ್ತೀನಿ. ಇವಾಗ ಗದಾ ಮುದ್ರೆ ಹಚ್ಕೊಂಡಾದ್ಮೇಲೆ ಕುಂಕುಮ ಹಚ್ಕೋಬೇಕು.
ಹ್ಞೂ.
ಇವಾಗ ನಾನು ಗೋಪಿ ಚಂದನ ಈ ಬೆಟ್ಟಲ್ಲಿ ಹಿಂಗೆ ಹಚ್ಕೊಂಡಿದ್ದೀನಿ. ಕೇಶವಾಯ ನಮಃ ಅಂತ ಹೇಳಿ ಹಚ್ಕೊಂಡು ಈ ಗದಾನಾರಾಯಣ ಮುದ್ರೆನ ಈ ಗೋಪಿ ಚಂದನದ ಮೇಲೆ ಹಿಂಗೆ ಹಚ್ಕೊಂಡು ಇದ್ರ ಮೇಲೆ ಹಿಂಗೆ ಇಟ್ಕೋಬೇಕು. ಮತ್ತು ಇದನ್ನು ಅಷ್ಟೇ ಈ ಮುದ್ರೆನೂ ಹೀಗೆ ಹಚ್ಕೊಂಡು, ಇದಕ್ಕೆಲ್ಲ ಮಂತ್ರ ಇದ್ರೆ ಆಮೇಲೆ ಹೇಳ್ತೀನಿ. ಆಮೇಲೆ ಕುಂಕುಮನ ಕುಂಕುಮನ ನೀಟಾಗಿ ಕುಂಕುಮ ಹಚ್ಕೋಬೇಕು. ಹೆಂಗೆ ಹೇಗೆ ಹಚ್ಕೋಬೇಕು, ದೀಪಾಕಾರವಾಗಿ ನೋಡಿ ಈ ಥರ ಹಿಂಗೆ ಹಚ್ಕೋಬೇಕು.
ಆಮೇಲೆ ಏನು ಮಾಡಬೇಕು? ಮತ್ತು ಗೋ ಗೋಪಿಚಂದನನ ಒಂಚೂರು ಬೈತಲೆಗೆ ಹಚ್ಕೋಬೇಕು. ಇಲ್ಲಿ ಲಕ್ಷ್ಮೀನಾರಾಯಣ ಸನ್ನಿಧಾನ ಇರುತ್ತೆ, ಇಲ್ಲಿ ಹಚ್ಕೊಂಡು ಗದಾನಾರಾಯಣ ಮುದ್ರೆನ ಇಲ್ಲಿ ಹಚ್ಕೋಬೇಕು. ಒಂದೊಂದಾಗಿ ಹಚ್ಕೊಂಡು ಇದಕ್ಕೆ ಅರ್ಶಿನ ಕುಂಕುಮ ಹಚ್ಕೋಬೇಕು. ಅದಕ್ಕೆ ಯಾವಾಗ್ಲೂ ಮಧ್ಯದ ಬೈತಲೆ ತೆಗಿಬೇಕು, ತ್ರಿವೇಣಿ ಸಂಗಮ ಅಂತ. ಅದ್ರ ಮಧ್ಯದಲ್ಲಿ ಗೋಪಿಚಂದನ ಹಚ್ಕೊಂಡು ಗದಾನಾರಾಯಣ ಮುದ್ರೆ ಹಚ್ಕೊಂಡು ಅರ್ಶಿನ ಕುಂಕುಮ ಹಚ್ಕೊಂಡ್ರೆ ಅದೊಂದು ಕಳೆ ಆಯಿತಾ. ಇವಾಗ ನಾವು ಅರ್ಶಿನ ಹಚ್ಕೋಬೇಕು. ನೋಡಿ, ಕೆನ್ನೆಗೆ ನೀಟಾಗಿ ಇದ್ರಲ್ಲಿ ಇರುತ್ತಲ್ಲ, ನೀಟಾಗೆ ಹಿಂಗೆ ಹಳದಿ ಹಳದಿ ದರಿದ್ರನಾಶಿನಿ, ಸಂಪತ್ತಳದಿ, ಸೌಭಾಗ್ಯ ಹಳದಿ, ಬೆಟ್ಟದಷ್ಟು ಮುತ್ತೈದೆತನ ಕೊಟ್ಟು ಕಾಪಾಡಮ್ಮ ಅಂತ ಹೇಳಿ ಅರ್ಶಿನ ಹಚ್ಕೋಬೇಕು. ಇದಾಯ್ತಾ? ಇವಾಗ ಗೋಪಿಚಂದನ ಏನಾದ್ರೂ ಒಂಚೂರು ಕಡಿಮೆ ಆಗಿದರೆ ಮತ್ತೆ ಒಂಚೂರು ಹಚ್ಕೊಂಡು ಒಂಚೂರು ಅರ್ಶಿನ ಹಾಕ್ಕೊಂಡು ಇಲ್ಲಿಗೆ ಹಚ್ಕೋಬೇಕು, ಇಲ್ಲಿ ಕಂಠಕ್ಕೆ. ಇವಾಗ ಗದಾನಾರಾಯಣ ಮುದ್ರೆನ ಎಲ್ಲೆಲ್ಲಿ ಹಚ್ಕೋಬೇಕು ಅಂತ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಹಚ್ಕೋಬೇಕು, ಇಲ್ಲಿ ಹಚ್ಕೊಂಡು ಇಲ್ಲಿಗೆ ಅರ್ಶಿನ ಕುಂಕುಮ ಹಚ್ಕೋಬೇಕು. ಆಮೇಲೆ ಇವಾಗ ತೋರಿಸ್ತೀನಿ. ಇವಾಗ ನೋಡಿ, ಇಲ್ಲಿ ಎರಡು ಹೀಗೆ ಅಂದ್ಕೊಳ್ಳಿ, ಇಲ್ಲಿ ಮತ್ತು ಇನ್ನೊಂಚೂರು ಇಲ್ಲಿ, ಆಮೇಲೆ ಈ ಕಡೆ ಮತ್ತು ಇಲ್ಲಿ ಈ ಕತ್ತು ಹಿಂದ್ಗಡೆ ಇದೆಯಲ್ಲ ಅಲ್ಲಿ ಹಚ್ಕೋಬೇಕು. ಆಮೇಲೆ ನೀವು ಕಚ್ಚೆ ಹಾಕೋತೀರಲ್ಲ ಅಲ್ಲಿ ಹಚ್ಕೋಬೇಕು. ಎರಡು ಒಟ್ಟಿಗೆ ಇಟ್ಕೊಂಬಿಟ್ಟು ಇಲ್ಲಿ ನೀವು ಬಾಳೆಕಾಯಿ ಇಟ್ಕೋತೀರಲ್ಲ ಇಲ್ಲಿ ಹೊಕ್ಕಳ ಹತ್ರ ಇಟ್ಕೋಬೇಕು, ಲಕ್ಷ್ಮೀನಾರಾಯಣ ಸನ್ನಿಧಾನ ಇರುತ್ತೆ. ಆಮೇಲೆ ಇಲ್ಲಿ ತಲೆ ಮಧ್ಯದಲ್ಲಿ ಇಲ್ಲಿ ಹಚ್ಕೋಬೇಕು, ಸರಿನಾ? ಆಮೇಲೆ ತಲೆ ಮಧ್ಯದಲ್ಲಿ ನೀವು ಅರ್ಶಿನ ಕುಂಕುಮ ಹಚ್ಕೋಬೇಕು. ಇಲ್ಲೆಲ್ಲ ಲಕ್ಷ್ಮೀನಾರಾಯಣ ಸನ್ನಿಧಾನ ಇರುತ್ತೆ, ಗೊತ್ತಾಯ್ತಾ? ಇವಾಗ ಗದೆ ಹಚ್ಚಿಕೊಳ್ಬೇಕಾದ್ರೆ ಏನು ಮಂತ್ರ ಹೇಳಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಅನಂತಾಸನ ಶ್ವೇತದ್ವೀಪ ವೈಕುಂಠ ಇದ್ದಲ್ಲಿ ಇಲ್ಲದ ಗದಿ ಎಲ್ಲಿ ಇರೋದು ಅಂದರೆ ನಾರಾಯಣ ಕರದಲ್ಲಿ. ಆ ಗದಿಯನ್ನು ಮುತ್ತೈದೆಯರು ಹಚ್ಚಿಕೊಂಡರೆ ಮೂರು ಕೋಟಿ ಪುಣ್ಯ ಬರುವುದು. ವಿಪ್ರರು ಹಚ್ಚಿಕೊಂಡರೆ ವೇದ ಪಾರಂಗತರು ಆಗುವರು. ಸನ್ಯಾಸಿಗಳು ಹಚ್ಚಿಕೊಂಡರೆ ಮೋಕ್ಷಕ್ಕೆ ಹೋಗುವರು. ಬಿಂದು ಮಾಧವನ ದರ್ಶನ ಕಾಶಿಗೆ ಹೋದಷ್ಟು ಪುಣ್ಯ ಹತ್ತದು, ಪಾಪ ಹಾರತದ. ಇತಿ ಶ್ರೀ ಗೌರಿ ಮಂತ್ರ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇವಾಗ ಗದೆ ಹಚ್ಕೊಳ್ಬೇಕಾದ್ರೆ ಯಾವ ಮಂತ್ರ ಹೇಳಬೇಕು? ಅನಂತಾಸನ ಶ್ವೇತದ್ವೀಪ ವೈಕುಂಠ ಇಂತಲ್ಲಿ ಇಲ್ಲದ ಗದಿ ಎಲ್ಲಿ ಇರೋದು ಅಂದರೆ ನಾರಾಯಣ ಕರದಲ್ಲಿ. ಆ ಗದೆಯನ್ನು ಮುತ್ತೈದೆಯರು ಹಚ್ಚಿಕೊಂಡರೆ ಮೂರು ಕೋಟಿ ಪುಣ್ಯ ಬರುವುದು. ವಿಪ್ರರು ಹಚ್ಚಿಕೊಂಡರೆ ವೇದ ಪಾರಂಗತರು ಆಗುವರು. ಸನ್ಯಾಸಿಗಳು ಹಚ್ಚಿಕೊಂಡರೆ ಮೋಕ್ಷಕ್ಕೆ ಹೋಗುವರು. ಬಿಂದು ಮಾಧವನ ದರ್ಶನ ಕಾಶಿಗೆ ಹೋದಷ್ಟು ಪುಣ್ಯ, ಹತ್ತದ ಪಾಪ ಹಾರ್ತದ.
ಇತಿ ಶ್ರೀ ಗದೆ ಮಂತ್ರ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ಈ ಮಂತ್ರ ಹೇಳ್ಕೊಂಡು ನಾವು ಗದಾನಾರಾಯಣ ಮಂತ್ರನ ಹಚ್ಕೋಬೇಕು. ಇವಾಗ ಕುಂಕುಮ ಹಚ್ಚಿಕೊಳ್ಳಬೇಕಾಗಿ ಇವಾಗ ಕುಂಕುಮ ಹಚ್ಕೊಳ್ಬೇಕಾದ್ರೆ ಏನು ಮಂತ್ರ ಹೇಳಬೇಕು ಅಂತ, ಊರ್ಧ್ವಪುಂಡ್ರ ಲಲಾಟೇತು ಭರ್ತೃ ರಾಯುಷ್ಯವರ್ಧಕಂ ಲಲಾಟೆ ಕುಂಕುಮಶ್ಚೈವ ಸದಾ ಲಕ್ಷ್ಮಿ ನಿವಾಸಕಂ. ಇದನ್ನು ಹಚ್ಕೊಂಡು ನಾವು ಕುಂಕುಮ ಹಚ್ಕೋಬೇಕು. ಈ ಸ್ತೋತ್ರ ಹೇಳ್ಕೊಂಡು ಕುಂಕುಮ ಹಚ್ಕೋಬೇಕು. ಆಮೇಲೆ ರಮಾಂ ಅಪರ್ಣಾಂ ಸಾವಿತ್ರೀಂ ವೈದೇಹಿಂ ಅರುಂಧತಿಂ ಸೌಭಾಗ್ಯಾಯ ನಮಸ್ಕೃತ್ಯ ಕುಂಕುಮಂ ಧಾರಯಾಮ್ಯಹಂ ಹೇಳಿ ಅರಿಶಿಣ ಮತ್ತು ಕುಂಕುಮನ ನಾವು ಹಚ್ಕೋಬೇಕು. ಇವಾಗ ನಾನು ಗುರುಮಂತ್ರ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಆಚಮನ ಎಲ್ಲ ಮಾಡಿಕೊಂಡು ನಾವು ಮಾಡಬೇಕು. ಅದನ್ನು ನಾನು ಶಾಸ್ತ್ರೋಕ್ತವಾಗಿ ಮುಂದೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ತೋರಿಸ್ತೀನಿ. ಈಗ ಗದಾನಾರಾಯಣ ಮುದ್ರೆ, ಅರಿಶಿನ ಕುಂಕುಮ ಮದುವೆ ಮತ್ತು ಉದ್ದು ಕುಂಕುಮ ಮತ್ತು ಗೋಪಿಚಂದನ ಇಷ್ಟೇ. ನಾನು ಇದನ್ನು ಎಲ್ಲ ವರ್ಣದವರು ನೋಡ್ತಾರಲ್ವ, ಅದರಿಂದ ಇದನ್ನು ನಾನು ಚಿಕ್ಕದಾಗಿ ಹೇಳ್ಕೊಟ್ಟಿದ್ದೀನಿ. ಆಮೇಲೆ ನಿಮಗೆ ಮಂತ್ರ ಏನು ಹೇಳಲಿಕ್ಕೆ ಬರಲ್ಲ ಅಂದರೆ ಶ್ರೀಕೃಷ್ಣಾಯ ನಮಃ ಶ್ರೀಕೃಷ್ಣಾಯ ನಮಃ ಇದನ್ನು ಹೇಳ್ಕೊಂಡೇ ನೀವು ಮಾಡಿ, ಗೊತ್ತಾಯ್ತಾ? ಮುಂದೆ ಮುಂದೆ ನಾನು ಶಾಸ್ತ್ರೋಕ್ತವಾಗಿ ತುಂಬ ಚೆನ್ನಾಗಿ ಹೇಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹರೇ ಶ್ರೀನಿವಾಸ.